ಇವತ್ತು ದಿನ ಒಂದು ಹಬ್ಬದ ವಾತಾವರಣ ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಅವರ ಮೇಲ್ಚಾವಣೆ ಮೇಲ್ಚಾವಣೆ ಉದ್ಘಾಟನೆ ಬಗ್ಗೆ ನಮ್ಮ ನಾನು ಕೇಳಿದೆ ಹದಿನೆಂಟನೇ ತಾರೀಕು ಗಂಟೆಗೆ ಅಂಬೇಡ್ಕರ್ ಚಾಲನೆಗೆ ನೀವು ಬಂದು ಚಾಲನೆ ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಾಯಕರು ಕೋಲಾರದಲ್ಲಿ ನಿರ್ದೇಶಕರು ನಾಲ್ಕು ಸತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರ್ದೇಶಕರಾಗಿರ್ತಕ್ಕಂಥ ಅಮರ ಜ್ಯೋತಿ ವಿದ್ಯಾ ಸಂಸ್ಥೆಯ ಸಂಸ್ಥಾಪಕರು ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ಕಾಡಿನಲ್ಲಿ ನಾಗರಂಜನ್ ಅವರಿಗೆ ಚಿರ ನಾನು ಅವರಿಗೆ ಅಭಿನಂದನೆಗಳನ್ನು ಕೂಡ ಕಲ್ಸಕ್ಕೆ ಇಷ್ಟಪಡ್ತಾ ಇದ್ರು ಅದೇ ತರೂಕರು ಆಸೀನರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ವ್ಯಾಂಕೀನವರೇ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಚಂದ್ರ ಅವ್ರ ಜೊತೆ ಸಂಪತ್ ಅವ್ರ ಜೊತೆ ಜಗದೀಶ್ ಅವ್ರ ಜೊತೆ ಭರತ್ ಅವ್ರ ಜೊತೆ ಮುದ್ಗಿರಿ ಗ್ರಾಮಸ್ಥರು ಎಲ್ಲರ ಜೊತೆ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಶ್ರಮ ಪಟ್ಟಿದ್ದಾರೆ ಅವ್ರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ ನಮ್ಮ ಸ್ನೇಹಿತರು ಇನ್ನೊಬ್ರು ವೇದಿಕೆಯಿಂದ ಆಸಿದ್ದಾಗಿದ್ದಾರೆ ಪೆದ್ದಾಂಜಲಿ ಶಂಕರ್ ಅವರು ಹಿರಿಯರು ಮಸ್ಟೂರು ಪಂಚಾಯಿತಿಯ ನಮ್ಮ ಹಿರಿಯರು ಆಗಿರ್ತಕ್ಕಂಥ ನಾಗಣ್ಣ ಅವರು ಆಸಿದ್ದಾಗಿದ್ದಾರೆ ನಮ್ಮ ಲಕ್ಷ್ಮಣ ಆಸಿದ್ದಾಗಿದ್ದಾರೆ ಮತ್ತು ಮತ್ತೋರು ನಮ್ಮ ಡೈರಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮಸ್ಟೂರು ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಾಮ್ ಅವರಿದ್ದಾರೆ ಈಗ ತಾನೇ ಮಾತಾಡಿರ್ತಕ್ಕಂಥ ನನ್ನ ಸ್ನೇಹಿತ ನನ್ನ ಕ್ಲಾಸ್ ಮೇಟ್ ಅಂತ ಗದ್ದರು ಎಲ್ಲಾದ್ರೂ ಕೂಡ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಒಂದು ಹಿಟ್ಟರು ಬಹಳ ಅತ್ಯುತ್ತಮವಾಗಿ ಎಲ್ಲರಿಗೂ ಅಂಬೇಡ್ಕರ್ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿರ್ತಾ ನಾನು ಕೂಡ ವಿಪರೀತ ಸೋಶಿಯಲ್ ಮೀಡಿಯಾದಲ್ಲಿ ಕೂಡ ನೋಡ್ತಾ ಇರ್ತೇನೆ ಒಳ್ಳೇದು ಯಾಕಂತಂದ್ರೆ ಈ ಭಾರತ ದೇಶ ನಡೀಬೇಕು ಅಂತಂದ್ರೆ ಒಂದು ದಾರಿಯಲ್ಲಿ ಕಲಿಕೊಂಡು ಏನಿತ್ತೋ ಅದನ್ನೆಲ್ಲ ಸರಿಪಡಿಸಿ ನಮ್ಗೆ ದಾರಿ ಮಾಡಿಕೊಟ್ಟಿರ್ತಕ್ಕಂತ ಆ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವತ್ತಿನ ದಿನ ಬಹಳ ಹೇಳ್ಬೇಕಾಗುತ್ತೆ ಯಾಕಂತಂದ್ರೆ ತುಂಬಾ ಮಸೀದಿ ಕೊಟ್ಟಿದ್ದೀನಿ ದೇವಸ್ಥಾನಗಳು ಕೊಟ್ಟಿದ್ದೀನಿ ಯಾವುದೋ ಒಂದು ಮನಸ್ಸಲ್ಲಿ ಅಂಬೇಡ್ಕರ್ ಅವರಿಗೆ ನಾನೇನು ಮಾಡಿಲ್ಲ ಅಂತ ಅಂತ ಇದ್ದೆ ಈ ಅವಕಾಶವನ್ನು ನಮಗೆ ಮುದಗಿರಿ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ನಾನು ಮಾಡಿಕೊಟ್ಟಿದ್ದೀರಾ ಎಲ್ಲಾ ಬದುಗಿರಿ ಗ್ರಾಮ ಮುದುಗಿರಿ ಕಂಡೂರು ಪಂಚಾಯತ್ಲ್ಲ ನಮ್ಮ ನಾಗರಾಜನವರ ನೇತೃತ್ವದಲ್ಲಿ ಯಾವ ಊರಲ್ಲಾಗಲಿ ಯಾವ ಹಳ್ಳಿಯಲ್ಲಾಗ್ಲಿ ಏನೇ ನಾವು ನಿಮ್ಮ ಕಷ್ಟ ಅಂತ ಹೇಳ್ತಾ ಈ ಅವಕಾಶವನ್ನು ನಮಗೆ ಕೊಟ್ಟಿದ್ದಕ್ಕೆ ನಾಗರಾಜನ್ ಮತ್ತೊಂದು ಮತ್ತೊಂದ್ಸತಿ ನನ್ನ ಅಭಿನಂದನೆ ತಿಳಿಸ್ತಾ ಇದಕ್ಕೆ ನಮ್ಮ ಶಾಸಕರು ಕೂಡ ಬರಬೇಕಾಗಿತ್ತು ಶಾಸಕರು ನನಗೆ ಫೋನ್ ಮಾಡಿದ್ರಿ ಫೋನ್ ಮಾಡಿದಾಗ ಸೆಷನ್ ಅಲ್ಲಿ ತುಂಬಾ ಬಹಳ ಮುಖ್ಯವಾದ ವಿಷಯಗಳನ್ನ ಸೆಷನ್ ಅಲ್ಲಿ ಮಾತಾಡಬೇಕಾಗಿರೋದ್ರಿಂದ ಅವರು ಈ ಈ ಕಾರ್ಯಕ್ರಮಕ್ಕೆ ಧೈರ್ಯಾಗಿದ್ದಾರೆ ಅವ್ರ ಪರವಾಗಿ ಕೂಡ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಮತ್ತೆ ನೀವೆಲ್ಲರೂ ಏನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮನೆ ಇದ್ರು ಕೂಡ ಏನು ಅಡ್ಡ ತಂಗಿ ಬಂದಿದ್ದೀರೋ ನಮ್ಮ ಮುಸ್ಲೂರು ಮುದುಕಿ ಪಂಚಾಯತಿ ಅವರು ಏನು ಬಂದಿದ್ದೀರೋ ನಿಮ್ಗೆಲ್ಲರಿಗೂ ಕೂಡ ನನ್ನ ಜನ ಋಣಿಗಳನ್ನ ಹೇಳ್ತಾ ನಮಸ್ಕಾರಗಳನ್ನ ಹೇಳ್ತಾ